ಕೈಯಾಗೆ 1 ರೂಪಾಯಿ ದುಡ್ಡಿಲ್ಲ. ಹ್ಞೂ, ಯಾವತ್ತು ತಂದು ಕೊಡಬೇಕು ಅಂತ ಮಾಡಿದ್ಯಾ ನೀನು? ನಮ್ತಾಗೆ ದುಡ್ಡಿಲ್ಲ ಕಣಪ್ಪ. ಏನು ಕಣನ ಬೇಕು ಅಂತಂದರೆ ನಿಜವಾಗ್ಲೂ ನಂತ 1 ರೂಪಾಯಿ ದುಡ್ಡಿಲ್ಲ, ತಗೊಂಬಂದು ಕೊಡು.
ದುಡ್ಡು ತಂದು ಕೊಡೋಕೆ ಮಾತ್ರ ನಾನು ಬೇಕು, ಎಲ್ಲ ತಂದಾಕಕ್ಕೆ ಮಾತ್ರ ನಾನು ಬೇಕು. ನನಗೇನಾದ್ರೂ ಸ್ವಲ್ಪ ಕೆಮ್ಮಾಗಿದ್ದಕ್ಕೆ, ಹಾಂ, ಏನೋ ಕಾಯಿಲೆ ಆಗೈತೆ ಅಂತೇಳಿ ದೂರ ಇಟ್ಟಲ್ಲ. ಏಯ್ ಇಲ್ಲೋಡು, ನಾನು ನಿನಗೆ ಎಷ್ಟು ನೋಡ್ಕೊಂಡಿದ್ದೀನಿ, ಸ್ವಲ್ಪನಾದರೂ ನೀನು ನೆನೆಸ್ಲಿಲ್ವಲ್ಲ ನನಗೆ? ಹುಷಾರಿಲ್ಲ ಅಂದರೆ ನೀನು ಒಂದು ಸ್ವಲ್ಪ ನೋಡಲಿಲ್ವಲ್ಲ ನನಗೆ? ಹಾಂ, ಹೋಗಿ ಲೋಪರ್, ಹೋಗು ನೀನು. ಇಲ್ಲೋಡು, ಏನಿದ್ರು ಕಿತ್ಕೊಂಡು ತಿಂಬ ತಕನೆ. ನಿನ್ನ ಬುದ್ಧಿ ಇವಾಗ ಅರ್ಥ ಆಗ್ತೈತೆ ನನಗೆ, ನೀನು ಎಂಥ ಲೋಫರ್ ಅಂತ.
ಏನು ಹಂಗೆ ಮಾತಾಡ್ತಾ ಇದೀಯಾ? ಲೋಫರ್ ಅಂತ ಮಾತಾಡ್ತಾ ಇದೀಯಾ? ಸರಿಯಾಗಿ ಮಾತಾಡೋದು ಕಲಿ ನೀನು, ಹಂಗೆಲ್ಲ ಮಾತಾಡಬೇಡ. ಹ್ಞೂ, ಮಾತಾಡೋದು ಎಲ್ಲಿಗೆ ಹೋಗಿ ಎಲ್ಲಿಗೆ ಬರ್ತಾರೆ ಅಂತ ಸ್ವಲ್ಪ ಯೋಚನೆ ಮಾಡಿ ಮಾತಾಡೋದು ಕಲಿ ನೀನು. ಏನಾದರೂ ನೋಡು, ನನಗೇನಾದ್ರೂ ಹಂಗೆ ಮಾತಾಡ್ಬಿಟ್ಟಿದೀಯ ಅಂದ್ರೆ ಸರಿ ಹೋಗೋದಿಲ್ಲ. ಹ್ಞೂ, ಮತ್ತೆ ಯಾಕೆ ಕರ್ಕೊಂಬಂದಿದ್ದೆ? ಚೆನ್ನಾಗಿ ನಾನು ನೋಡ್ಕೊಂತೀನಿ, ನಾನೆಲ್ಲ ಬಾಡಿಗೆ ಕಟ್ತೀನಿ, ಎಲ್ಲ ನಾನು ತಂದಾಕ್ತೀನಿ ಅಂತ ಹೇಳಿ.
ಥೋ, ಹಾಳಾದಾಳೆ, ನೀನು ಕರ್ಕೊಂಬಂದಾಗಿಂದನೂ ನನಗೆ ಇಲ್ಲೋಡು ಒಂದು ರೂಪಾಯಿನೂ ನನಗೆ ಲಾಭ ಅನ್ನೋದು ಬಂದಿಲ್ಲ. ಎಲ್ಲದರಲ್ಲೂ ಲಾಸು ಲಾಸು ಲಾಸು. ನೀನು ಕರ್ಕೊಂಬಂದು ಮನೆಯಲ್ಲಿ ಇದ್ದೇ ಇದ್ದೇ ಅವತ್ತಿಂದಲೂ ಲಾಸು. ಅದು ಏನೋ ಗೊತ್ತಿಲ್ಲ, ಅದು ಒಂದು ಟೈಮಿಂಗ್ಸು ಒಂದು ಗಳಿಗೆ ಅಂತಾರಲ್ಲ, ಆಗ ಹಂಗೆ. ನೀನು ಯಾವ ಗಳಿಗೆಗೆ ಇಲ್ಲಿ ಕರ್ಕೊಂಬಂದು ಇಲ್ಲಿಗೆ ಇಕ್ಕಮನ ಇಲ್ಲಿ ಇರೋಣ ಅಂತ ಹೇಳಿ ಯಾವಾಗ ಕರ್ಕೊಂಬಂದೋ ಅವತ್ತಿಂದಲೂ ನನಗೆ ಎಂಥದ್ದಾಗೈತೆ ಅಂದರೆ ನಿಜವಾಗ್ಲೂ ತುಂಬ ಬೇಜಾರಾಗ್ತೈತೆ. ಥೂ, ಅಯ್ಯೋ, ನಿನ್ನಂಥವಳನ್ನ ಕರ್ಕೊಂಬಂದಿದ್ದಕ್ಕೆ ನಾನಿವತ್ತು ಅನುಭವಿಸ್ತಾ ಇದ್ದೀನಿ. ಹೋಗೇ ಹೋಗೆ, ನಾನು ತಂದಾಕ್ಲಿಲ್ಲ, ನಾನು ನಿನಗೆ ದುಡ್ಡು ಕೊಡಲಿಲ್ಲ ಅಂತಂದರೆ ನೋಡೋ ನೀನು ಬಾಳು ಏನಾಗುತ್ತೆ ಅಂತ. ನಾನಿರೋದಕ್ಕೆ ನಿನ್ನ ಬಾಳು ಹಿಂಗಿರೋದು.
ಅಯ್ಯೋ, ನೀನು ಕೊಡೋದು ನೀನೆಲ್ಲ ನೋಡ್ಕೊಂಬದ್ರಿಂದ ಏನು ಅಲ್ಲ ಕಣಪ್ಪ. ಹ್ಞೂ, ನನ್ನ ಗಂಡನೂ ದುಡ್ದವನೆ. ನನ್ನ ಗಂಡ ದುಡ್ದಿರೋದು ಇಟ ಒಟ ಇಕ್ಕೊಂಡು ನಾನು ಹಿಂಗಿರೋದು. ಓಹೋ, ನೀನೆಲ್ಲನೋ ಪುಟ್ಕೋಸಿ ಎಲ್ಲ ಒಂದು ಇಟ್ಕೊಟ್ಟಿರೋದಕ್ಕೆ ಹೇಳ್ತೀಯ. ಇನ್ನೇನು ದೊಡ್ಡದು ಇನ್ನೇನು ಮಾಡಿದ್ಯಪ್ಪ ನೀನು? ಹಾಂ, ಹೇಳ್ತೀನಿ, ಮಕ್ಕಳೆಲ್ಲ ಮರಿ ಇನ್ನೂ ಏನಿಲ್ಲ. ನನ್ನ ಮಗಳಿಗೋ ನನ್ನ ಮಗನಿಗೋ ಏನಾದರೂ ಒಂದು ಮಾಡಪ್ಪ ಅಂತಂದರೆ ಒಂದು ಸ್ವಲ್ಪ ಅಂಗಡಿ ಮಾಡಿಕೊಟ್ಟಿರೋದು ಬಿಟ್ಟರೆ ನೀನು ಏನು ಮಾಡಿದ್ಯಾ ಹೇಳು? ಹಾಂ, ಏನು ಮಾಡಿದ್ಯಾ ಅಷ್ಟಕ್ಕೂ ನೀನು? ಏನು ಮಾಡಿದ್ಯಾ ಅಂತ? ಏನು ಮಾಡಿಲ್ಲಪ್ಪ ನನಗೋಸ್ಕರ ಅಂತ ನೀನೇನು ಮಾಡಿಲ್ಲ. ಹ್ಞೂ, ನಾನು ಅಂತ ಹೇಳಿ ನೀನು ನಿನ್ನ ದೊಡ್ಡದಾಗಿ ಹೇಳ್ಬೇಡ. ಹ್ಞೂ, ನಾನು ಅದು ಮಾಡಿದ್, ನೀನಿಲ್ಲ ಅಂದರೆ ನಾನೇನೇನು ಬೀದಿಗೆ ಬರೋದಿಲ್ಲ. ಹ್ಞೂ, ನಾನಿಲ್ಲ ಅಂದರೆ ನಿನ್ನ ನಿನ್ನ ವ್ಯವಸ್ಥೆ ನೋಡಿ ಹೆಂಗಾಗುತ್ತೆ. ಹಾಂ, ಮುದ್ದೆ ಇಲ್ದಲೇ ಓಡಾಡ್ಬೇಕಣ. ನಾನು ಇರೋದಕ್ಕೆ ಇನ್ನೂ ಮುದ್ದೆ ಮಾಡಿ ಇಟ್ಟಿರ್ತೀನಿ, ಅದು ಇದು ಮಾಡ್ಕೊಡ್ತೀನಿ, ತಿನ್ಕೊಂಡು ಓಡಾಡ್ತೀಯ. ಹ್ಞೂ.
ಹಂಗಾದ್ರೆ ನಾನು ಏನೂ ತಂದಾಕಿಲ್ಲ, ಹಂಗಾದ್ರೆ ನಾನು ಏನೂ ಅಲ್ಲ, ಹಂಗಾದ್ರೆ ನನಗಿಲ್ಲೋಡೋ ನನಗೇನು ನೀನು ಹಂಗಾದ್ರೆ ಬೆಲೆ ಕೊಡಲ್ಲ, ನೀನು ತಂದೆ ಹಾಕಿಲ್ವೇನೆ? ನಾನು ಹಂಗಾದ್ರೆ ದುಡ್ಡು ಏನೂ ಕೊಟ್ಟೇ ಇಲ್ಲ ನಿನಗೆ. ಥೂ, ತಿಂದು ಎಷ್ಟು ಮೋಸ ಮಾಡ್ತೀಯ, ನನ್ನ ಕೈಯಾಗಲ್ದೆಲ್ಲ ತಿಂದು ನೀನು ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀಯ.
ಏ, ನೀನು ಹಾಳಾಗೋಗೋದು ನಾನಲ್ಲ, ನಾನು ಯಾಕೆ ಹಾಳಾಗೋಗೋಣ? ನಾನೇನೇನು ಯಾವನ್ಗೂ ಮೋಸ ಮಾಡಿಲ್ಲ. ನನಗಿನ್ನೂ ಮೋಸ ಮಾಡ್ತಾ ಇರೋ ನೀನು. ತೊಗೊಂಬರ್ದಂಗೆ ಇವಾಗ ಲಾಸ್ ಆಗ್ತೈತೆ, ಲಾಸ್ ಆಗ್ತೈತೆ, ಗನ್ವಾಗಿ ಹೆಂಡ್ತಿ ಹೆಸ್ರಿಗೆ 20 ಲಕ್ಷ ಫಿಕ್ಸೆಡ್ ಮಾಡಿದ್ದೀನಿ ಅಂತ ಹೇಳ್ತಾ ಇದೀಯ. ಹಾಂ, ಎಲ್ಲ ಹೆಂಡ್ತಿಗೆ ಮಾಡಿಕ್ಬಿಟ್ಟು ಇಲ್ಲಿ ಬಂದು ನೀನು ಮೋಸ ಮಾಡ್ತಾ ಇರೋನು ನನಗೆ. ಹ್ಞೂ, ನೀನು ಮೋಸ ಮಾಡ್ತಾ ಇರೋನು, ನಾನಲ್ಲ. ಹ್ಞೂ, ನೀನು ಮೋಸ್ಕರ. ನೀನಿಲ್ಲ ಅಂದರೆ ನಾನೇನು ಇರಲ್ಲ ಅಂತ ಅಂದ್ಕೊಂಡಿದ್ಯಾ? ನೀನು ಇರಲ್ಲ ಅಂದ್ರೆ ನಾನೇನು ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೀನು ಏನು ಕೊಟ್ಟಿದ್ಯಾ ಬದನೆಕಾಯಿ?
ಹೊಡಿಬೇಡ ನೋಡು, ಯಾಕೆ ಹೊಡಿತಾ ಇದೆಯಾ ನೀನು? ಹೊಡಿ ಕುಡ್ದು.
ಹೊಡಿದಂಗೆ ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದೀಯನೇ ನಿನ್ನ? ಹಾಂ, ಹೊಡಿದಂಗೆ ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದೀಯ? ಹಾಂ, ಇಸ್ಕೊಂಡು ತಿನ್ನೋ ತಕ್ಕ ತಿಂದು ಹೆಂಗೆ ಮಾತಾಡ್ತೀಯ ನೋಡು ಲೌಡಿ. ಹ್ಞೂ, ನೀನೇ ನೀನು ನೋಡ್ಕೊಂಡಿಲ್ಲ, ನೀನೇ ನೀನು ಇದು ಮಾಡಿಲ್ಲ ಅಂತ ಮಾತಾಡ್ತಾ ಇದೀಯ ಲೋಫರ್. ಹ್ಞೂ, ನಾನು ಇಲ್ಲ ಅಂದರೆ ನೋಡಿ ನಿನಗೆ ಹೆಂಗಾಗುತ್ತೆ. ನನ್ನ ಹೆಂಡ್ತಿನ ಎಷ್ಟೋ ವಾಸಿ ಇವತ್ತು, ಅವಳ ಬೆಲೆ ಇವತ್ತು ಗೊತ್ತಾಗ್ತೈತಿ. ಹ್ಞೂ, ಇವತ್ತು ಗೊತ್ತಾಗ್ತೈತೆ ಕಡೆ, ಇವತ್ತು ಗೊತ್ತಾಗ್ತೈತೆ. ಹ್ಞೂ, ಕೆಮ್ತ್ಯಾ ಅಂತ ಹೇಳಿ ಬೇರೆ ತಟ್ಟೆ ಬೇರೆ ಲೋಟ ಊಟಕ್ಕೆ. ಹ್ಞೂ, ಇಷ್ಟೊಂದೆಲ್ಲ ಇದು ಮಾಡ್ಕೊಳ್ತಾ ಇರೋಳು ನೀನು ಏನಿದ್ರು ದುಡ್ಡಿಗೋಸ್ಕರ ಕಣೆ. ನಿನಗೆ ಮನಸ್ಸು ಅನ್ನೋದಿಲ್ಲ, ಅವನು ಪ್ರೀತಿ ಅನ್ನೋದಿಲ್ಲ, ಏನಿಲ್ಲ, ನಿನಗೇನು ದುಡ್ಡು ಅಷ್ಟೇ. ಇವಾಗ ದುಡ್ಡು ತೊಗೊಂಬಂದು ಕೊಡ್ದಿಲ್ಲದಕ್ಕೂ ಅದಕ್ಕೂ ನನಗೆಲ್ಲ ಲಾಸ್ ಆಗೈತೆ. ದುಡ್ಡು ಕೊಡ್ದಿಲ್ಲದಕ್ಕೆ ನಿನಗೆ ಆಲೇನೆ ಇವಾಗ ಒಂಥರ ಏನೋ ನನ್ನ ಮೇಲೆ ದುಡ್ಡು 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 ದುಡ್ಡಿಗಾಗಿ ಅಷ್ಟೇ. ಹ್ಞೂ, ದುಡ್ಡಿಗಾಗಿ ಅಷ್ಟೇ ಕಣೆ ನೀನು, ದುಡ್ಡಿಗಾಗಿ ಸಾಯ್ತಾ ಇರ್ತೀಯಲ್ಲ, ದುಡ್ಡು ದುಡ್ಡು ಅಂತ ಹೇಳಿ.
ಬಿಡು ನೋಡು, ಹೊಡಿಬೇಡ. ಹ್ಞೂ, ಮತ್ತೆ ಕೊಡ್ತೀನಿ ನಾನೆಲ್ಲ ನೋಡ್ಕೊತೀನಿ ಅಂತ ತಾನೇ ನೀನು ಕರ್ಕೊಂಬಂದಿದ್ದು. ಹಾಂ, ಇವಾಗ ಈ ರೀತಿ ಮಾಡಿದ್ರೆ ನೀನು ಹಿಂಗೆ ಮೋಸ ಮಾಡೋದು, ನಾನು ನಿನಗೋಸ್ಕರ ನಾನು ನನ್ನ ಗಂಡನ ಬಿಟ್ಟು ಬಂದೆ. ಹ್ಞೂ, ನನ್ನ ಗಂಡ ದುಡ್ಡು ತೊಗೊಂಬಂದು ಕೊಡೋನು ಕೈಗೆ. ಹ್ಞೂ, ಹೆಂಗೋ ಇವತ್ತು ನನ್ನ ಗಂಡ ಒಂದು ಮನೆಗೆ ಏನಕ್ಕಾದ್ರೂ ಕೆಲ್ಸಕ್ಕೆ ಹೋದ್ರೂ ಎಷ್ಟೊಂದು ದುಡ್ಡು ದುಡ್ಕೊಬರೋರು ಗೊತ್ತಾ? ಅಂಥದ್ರಾಗ ಇವತ್ತು ನಾನು ನಿನಗೋಸ್ಕರ ನನ್ನ ಗಂಡನ ಬಿಟ್ಟು ಬಂದು ಇವತ್ತು ಎಂಥ ಕೆಲಸ ಮಾಡ್ಕೊಂಡಪ್ಪ ಅನ್ನಿಸ್ತೈತೆ. ನಿಜವಾಗ್ಲೂ ತುಂಬ ಬೇಜಾರಾಗ್ತೈತೆ. ನೀವು ಬೇರೆ ಹಿಂಗೆ ಹಿಡ್ಕೊಂಡು ಹೊಡಿತಾ ಇರೋದು ಸರಿ ಇಲ್ಲ, ಬಿಟ್ಟರೆ ಸರಿ ನೋಡು, ಹೇಳಿರ್ತೀನಿ.
ಥೂ, ನಾನು ಈ ಮನೆಯ ಕಾಲೇ ಇಕ್ಕಲ್ಲ. ನಿಮ್ಮ ಮನೆಯಕ್ಕೆ ಬಂದಿರೋ ಗಳಿಗೆಯಿಂದನ ಹೆಂಗೆ ಇಲ್ಲಡೋ ನಿಜವಾಗ್ಲೂ ನನಗೆ ಒಂಥರ ಈ ಮನೆಗೆ ಬಂದಿರೋ ಗಳಿಗೆಯಿಂದನೇ ನನಗೆ ಚೆನ್ನಾಗಿಲ್ಲ. ಹ್ಞೂ, ಈ ಮನೆಗೆ ಕಾಲೇ ಇಕ್ಕಲ್ಲ, ನಾನು ಹೋಗ್ತೀನಿ. ಹ್ಞೂ, ಹೋಗ್ತೀನಿ, ನಾನು ಹೋಗ್ತೀನಿ ಹೋಗ್ತೀನಿ.
ಬರಬೇಡ ಹೋಗು, ಯಾವಳ ಬಾ ಅಂತ ಹೇಳಿದ್ಲು. ಇಟ್ಕೊಂಡು ಹೊಡಿಯೋದಾದ್ರೆ ನೀನು ಬರಲೇಬೇಡ. ಹಾಂ, ನಿನ್ನಿಂದ ಏನಾಗೈತೆ? ಏನು ತೊಗೊಂಬಂದು ಕೊಟ್ಟಿದ್ಯಾ ನೀನು? ಏನೂ ತಗೊಂಬಂದು ಕೊಟ್ಟಿಲ್ಲ. ಹ್ಞೂ, ಸುಮ್ಮನೆ ನೀನು ಮಾತಾಡಬೇಡ, ಮಾತಾಡಿದ್ರೆ ಸರಿ ಹೋಗೋದಿಲ್ಲ ನೀನು. ಹ್ಞೂ, ನೀನು ಏನು ಮಾತಾಡಬೇಕೋ ಅದನ್ನು ಮಾತಾಡೋದು ಕಲಿ. ಸುಮ್ಮನೆ ಕೆಲ್ಸಕ್ಕೆ ಬರೋದೆಲ್ಲ ಮಾತಾಡಿದ್ರೆ ನಾನು ಸಹಿಸ್ಕೊಳ್ಳೋದಿಲ್ಲ ನೋಡಿ, ಹೇಳಿರ್ತೀನಿ.
ನಿನ್ನ ಮಗಳ ಜೀವನ ಹಾಳಾಗಿತ್ತು. ಹ್ಞೂ, ನಾನು ಸರಿ ಮಾಡಿದ್ದೀನಿ ಅವಳಿಗೆ. ನಾನಿವತ್ತು ಹೇಳಿ ಸರಿ ಮಾಡಲಿಲ್ಲ ಅಂತ ಅಂದಿದ್ರೆ ಅವಳು ಬೀದಿಗೆ ಬೀಳೋಳು, ಬೀದಿ ಬಿಕಾರಿ ಆಗೋಳು ನಿನ್ನ ಮಗಳು. ಹ್ಞೂ, ಬೀದಿ ಬಿಕಾರಿ ಆಗೋಳೆ. ನಾನಿವತ್ತೆಲ್ಲ ಸರಿ ಮಾಡಿ ನಿನ್ನ ಫ್ಯಾಮಿಲಿ ಸಪೋರ್ಟಾಗಿ ನಿಂತ್ಕೊಂಡಿದ್ದಕ್ಕೆ ನನ್ನ ಹತ್ರ ಚಿಕನ್ನು ಮಟನ್ ಎಲ್ಲ ತರಿಸ್ಕೊಂಡು ತಿಂದು ನೆಣ ಹೆಚ್ಚಾಗ್ಬಿಡ್ತು ನಿನಗೆ, ಕೊಬ್ಬು ಜಾಸ್ತಿ ಆಗ್ಬಿಡ್ತು, ಕೊಬ್ಬು ಅನ್ನೋದು ಜಾಸ್ತಿ ಆಗ್ಬಿಡ್ತು ಕಣೆ ನಿನಗೆ. ನಾನು ತೊಗೊಂಬಂದು ವಾರಕ್ಕೆ 2-3 ಸತಿ ಚಿಕನ್ ಮಟನ್ ತಿನ್ನು ಅಂತ ಹೇಳಿ ತೊಗೊಂಬಂದು ಹಾಕಿದ್ನಲ್ಲ, ತಿಂದಲ್ಲ, ನೆಣ ಹೆಚ್ಚಾಗ್ಬಿಡ್ತು. ನೆಣ ಹೆಚ್ಚಾಗಿರೋದಕ್ಕೆ ನೀನು ಈ ರೀತಿ ಮಾತಾಡ್ತಾ ಇದೀಯ. ಹ್ಞೂ, ನೆಣ ಹೆಚ್ಚಾಗಿಲ್ಲ ಅಂದಿದ್ರೆ ನೀನು ಹಿಂಗೆ ಮಾತಾಡ್ತಾ ಇರಲಿಲ್ಲ ಲೋಫರ್. ಹ್ಞೂ, ನಿನ್ನ ನೆಣ ಹೆಚ್ಚಾಗೈತೆ ಕಣೆ ತೊಗೊಂಬಂದು ಹಾಕಿದ್ದಕ್ಕೆ. ಹೋಗೆ, ನಾನು ಇಲ್ಲಡೋ ನಿಮ್ಮ ಮನೆಗೆ ಬಂದರೆ ಕೇಳಿ, ಮನೆಗೆ ಖಾಲಿಕ್ಕಲ್ಲ ನಾನು.
ಅಯ್ಯೋ ರುದ್ರೇಶಣ್ಣಯ್ಯ, ಯಾಕಣ್ಣ ಯಾಕೆ ಹೊಡಿತಾ ಇದೆಯಾ ರುದ್ರೇಶಣ್ಣಯ್ಯ?
ಇಲ್ಲಡಮ್ಮ, ನಿನ್ನ ತಂಗಿಗೆ ಲೋಡ್ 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 ಗಟ್ಲೆನೆ ದುಡ್ಡು ತೊಗೊಂಬಂದ್ರೆ ಮಾತ್ರ. ಹ್ಞೂ, ಕಷ್ಟ ಸುಖ ಅಂತಂದರೆ ಏನು ನೋಡೋದಿಲ್ಲ, ಲೋಡ್ ಲೋಡ್ ಗಟ್ಲೆ ದುಡ್ಡು ತೊಗೊಂಬಂದು ಕೊಡು ಬೇಕಾದ್ರೆ ಇಕ್ಕೆ ಅಂತಾಳೆ. ಆದರೆ ಒಂದೀಟು ಹುಷಾರಿಲ್ಲ ಅಂತಂದರೆ ನೋಡೋ ಅಂಥವಳಲ್ಲ ಇವಳು. ಸ್ವಲ್ಪ ಹುಷಾರಿಲ್ಲ ನಾನು ನೋಡ್ಕೇಳೆ ಅಂತ ಹೇಳಿ ಒಂದು ಕೆಮ್ಮಿದ್ರೆ ಒಂದು ನೆಗಡೆ ಆದ್ರೆ ಸಾಕು ಹತ್ರಕ್ಕೆ ಬಿಡ್ಕೊಂಬಲ್ಲ ಹಂಗೆ ಇವಳು. ಇವಳು ಬಂಡವಾಳ ಇವಾಗ ಗೊತ್ತಾಯಿತು ನನಗೆ. ಇನ್ನೇನು ಇನ್ನೂ ದೊಡ್ಡ ಕಾಯಿಲೆ ಆದರೆ ನೋಡ್ತಾಳ, ಎಲ್ಲೋ ಸ್ವಲ್ಪ ನನಗೆ ಕೆಮ್ಮು ಕಫ ಆಗ್ಬಿಟ್ಟು ಈ ಥರ ಕೆಮ್ಮಾಗಿದ್ದಕ್ಕೆ ನನ್ನ ಹತ್ರಕ್ಕೆ ಬಿಡ್ಕೊಳ್ತಾ ಇಲ್ವಲ್ಲ ಇವಳು. ಇನ್ನು ಬೇರೆ ಕಾಯಿಲೆ ದೊಡ್ಡದಾಗಿ ಏನಾದರೂ ನನಗೆ ಕಾಯಿಲೆ ಆದರೆ ಇವಳು ನೋಡ್ಕೊಳ್ತಾಳ ಬದವಾಗಿ. ಹಾಂ, ಹಿಂಗೆ ಹೊಡಿತಾ ಇದ್ದೀನಿ ಅಂತ ಅಂದರೆ ಅವಳು ನನಗೆ ತುಂಬ ಬೇಜಾರು ಮಾಡಿದ್ಲು, ಅದಕ್ಕೆ ಹೊಡೆದಿರೋದು. ನನ್ನ ಕೈಲೇ ದುಡ್ಡು ತೊಗೊಂಬಂದು ಕೊಡೋಕ್ಕಾಗಲ್ಲ, ನನಗೆ ತುಂಬ ಲಾಸ್ ಆಗ್ತೈತೆ. ಇವತ್ತು ತೊಗೊಂಬಂದು ಕೊಡ್ದಿಲ್ಲದಕ್ಕೆ ಅವಳಿಗೆ ದುಡ್ಡು ತೊಗೊಂಬಂದು ಕೊಡಲ್ವಲ್ಲಪ್ಪ, ತೊಗೊಂಬಂದು ಕೊಡಲ್ಲಲ್ಲಪ್ಪ, ನಾನು ಏನೂ ಮಾಡಿಲ್ವಂತೆ. ಇವತ್ತು ಸುಪ್ಪಿ ಜೀವನ ಚೆನ್ನಾಗೈತೆ ಅಂದರೆ ಅದಕ್ಕೆ ನಾನೇ ಕಾರಣ. ನಾನು ಇವತ್ತು ಸರಿ ಮಾಡಿರೋದು ನಾನು. ಇವತ್ತು ನಿಜವಾಗ್ಲೂ ನಾನು ಸರಿ ಮಾಡಿರೋದು ಸುಪ್ಪಿ ಜೀವನನ. ಇವಳು ಇಂಥ ಮೋಸಗಾತಿಯಪ್ಪ ನಿನ್ನ ತಂಗಿ. ಎಲ್ಲ ಇಸ್ಕೊಂಡು ಮಾಡೋ ತಿನ್ನೋರ್ಗು ತಿಂದು ಎಷ್ಟು ಮಾತಾಡ್ತಾ ಇದ್ದಾಳೆ ಅಲ್ಲ, ನಮ್ಮ ಬಗ್ಗೆ ಎಷ್ಟು ಮಾತಾಡ್ತಾ ಇದ್ದಾಳಲ್ಲ ಇವಳು, ಭಾಳ ಇದ್ದಾಳೆ ನಿನ್ನ ತಂಗಿ. ನಾನು ಏನೋ ತಿಳ್ಕೊಂಡಿದ್ದೆ ಕಣಮ್ಮ, ಇವಾಗ ಗೊತ್ತಾಯ್ತು ಇವಳು ಬಂಡವಾಳ ಏನು ಅಂತ ಹೇಳಿ. ಥೋ, ನಾನು ಈ ಮನೆಯಕ್ಕೆ ಮತ್ತೆ ಬಂದೀನಿ. ಥೋ, ಈ ಮನೆಯಕ್ಕೆ ನನ್ನ ಕಾಲೇ ಇಕ್ಕಲ್ಲ ನೋಡ್ತಾ ಇರು.
ಬಿಡೋಣ ಅಂತ, ನಿನಗೋಸ್ಕರ ಪಾಪ ಅವಳು ಗಂಡನ್ ಬಿಟ್ಟು ಬಂದವಳೆ, ನೀನು ಹಿಂಗೆ ಇವಾಗ ಎಲ್ಲ ಲಾಸ್ ಮಾಡ್ಕೊಳ್ತಾ ಇದೀಯ ಅಂತ ಹೇಳ್ತಾ ಇದ್ದಾಳೆ ಅಷ್ಟೇನೆ. ಅವಳು ಇವ್ರನ್ನೇ ನಮ್ಮ ಸುರೇಂದ್ರನ್ನೇ ಬಿಟ್ಟು ಬಂದಿದ್ದಾಳೆ, ಅದಕ್ಕೋಸ್ಕರ.
ಏನು ಮಾಡೋಣಮ್ಮ? ಏನು ಮಾಡಲಿ? ಇದರಲ್ಲೇ ಗೊತ್ತಾಗುತ್ತಲ್ಲ ಇವಳು ಬಂಡವಾಳ ಏನು ಅಂತ. ಬಿಟ್ಟು ಬಂದಿದ್ದಾಳೆ. ನಾನು ನನ್ನ ಹೆಂಡತಿ ಬಿಟ್ಟು ಬಂದಿದ್ದೀನಿ, ಅವಳು ಹೇಗೆ ಗಂಡನ ಬಿಟ್ಟು ಬಂದಿದ್ದಾಳೋ ಹಾಗೆ ನಾನು ಹೆಂಡತಿ ಬಿಟ್ಟು ಬಂದಿದ್ದೀನಿ. ನಾನು ನನ್ನ ಹೆಂಡತಿ ಮೋಸ ಮಾಡಿ ಬಂದಿದ್ದೀನಿ. ಇವಾಗ ನನ್ನ ಹೆಂಡತಿ ಎದುರುಗಡೆ ಹೋಗಿ ನಾನು ಮುಖ ತೋರ್ಸೋದಕ್ಕೆ ನನಗೆ ಮುಖ ಇಲ್ಲ. ನನ್ನ ಹೆಂಡ್ತಿಗೆ ನಾನು ಮೋಸ ಮಾಡಿ ಬಂದಿದ್ದೀನಿ. ಇದನ್ನು ಯಾರಿಗೆ ಹೇಳೋಣಮ್ಮ ನಾನು? ಅವಳು ನನ್ನ ಗಂಡ ಬಿಟ್ಟು ಬಂದಿದ್ದೀನಿ, ಗಂಡ ನಾನು ನನ್ನ ಹೆಂಡತಿ ಬಿಟ್ಟು ಬಂದಿದ್ದೀನಲ್ಲ, ಹೆಂಗಿರ್ಬೇಕು ಹಂಗಿರ್ಬೇಕು ತಾನೇ. ಅದು ಅರಿವಿರ್ಬೇಕು ತಾನೇ ಅವಳಿಗೆ, ಅದನ್ನ ತಲೆಯಾಗಿರ್ಬೇಕು ತಾನೇ. ನನಗೋಸ್ಕರ ತಾನೇ ಹಿಂಗೆಲ್ಲ ಮಾಡ್ತಾ ಇರೋದು ಅಂತ ನಾನು ಅಷ್ಟೊಂದು ಬಂಡವಾಳ ಹಾಕಿ ಮಾಡಿದೆ. ನಾನು ಏನೋ ಅಂತ ತಿಳ್ಕೊಂಡಿದ್ದೆ. ಅಯ್ಯೋ ದೇವರೇ, ಇವಾಗ ಗೊತ್ತಾಗ್ತೈತೆ. ಯಾರು ಆಗಲ್ಲ, ಯಾರು ನೋಡ್ಕೊಳ್ಳಲ್ಲ, ಯಾರು ಆಗಬೇಕು ಅವರೇ ಆಗೋದು, ಕಟ್ಕೊಂಡಿರೋ ಹೆಂಡತಿ ಬಿಟ್ಟರೆ ಯಾರು ಆಗೋದಿಲ್ಲ ಅಂತ ಇವಾಗ ಅನ್ನಿಸ್ತೈತೆ.
ಬಿಡೋಣ ಅಂತ ಹೋಗ್ಲಿ, ಸುಮ್ಮನಿರೋಣ.
ಇಲ್ಲ ಕಣಮ್ಮ, ನಾನು ಇರಲ್ಲ, ನಾನು ಹೊರಟೋಗ್ತೀನಿ.
ಹೋಗು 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 ಹೋಗು. ಯಾರು ಬೇಡ ಅಂದ್ರು ಹೋಗು ಹೋಗು. ನೀನೇನು ಯಾರೇನಿಲ್ಲೇನು ಅಳ್ತಕ್ಕು ಕಡೆಯಲ್ಲಿ ಬಾರಪ್ಪ ಅಂತ ಹೇಳಿ ಹೋಗು, ಬಂದೇ ಬತ್ತೀಯ ಹೋಗು. ಯಾರೂ ಆಗಲ್ಲ ಹೋಗಪ್ಪ ಹೋಗು. ನೀನು ತಿಳ್ಕೊಂಡಿದೀಯ. ಹ್ಞೂ ಬರ್ತಾಳೆ, ನೀನು ನುಡಿಕೊಂಡು ಅಂತ ನೀನು ಬರ್ಬೇಕು ಹೊರ್ತು ನಾನು ಯಾರ ಹತ್ರನೂ ಹೋಗಲ್ಲ. ನಾನು ಹೆಂಗೆ ಅಂಬೋದು ಗೊತ್ತಾ, ನಾನು ಕಟ್ಕೊಂಡಿರೋ ಗಂಡನ ಹತ್ರನೇ ನಾನು ಸುತ್ತಾರ್ಕೊಂಡು ಹೋಗೋ ಅಂತವಳಲ್ಲ ಅಂತಂದ್ರೆ ನಿನ್ನ ಹತ್ರ ಬರ್ತೀನಿ ಹೋಗು.
ಥೂ ಅನಿಷ್ಟು ಮುಂದೆ ಥೂ ಹೋಗತ್ಲ.
ಸುಮ್ಮನೆ ಹೋದ್ರೆ ಸರಿ. ಅಲ್ಲ ಕಣೆ, ಇವಾಗ ಥೂ ಅಂಗಡಿದಕ್ಕೆಲ್ಲ ನಾನು ರೇಷನ್ ತರಿಸ್ಕೋಬೇಕು ಅಂತಿದ್ದೆ. ಅಯ್ಯೋ ಎಷ್ಟೈತೆ ಅಷ್ಟು ಮಾರ್ಕೊಂಡು ಅದೇನು ಮಾಡಬೇಕು ಅಂತಿದ್ಯಾ ಅಷ್ಟು ಮಾಡಾಕ ಸಾಕು. ಅದನ್ನೆಲ್ಲ ಕ್ಲೋಸ್ ಮಾಡೋಣ ಸುಮ್ಮನೆ, ಯಾವುದೇ ಸವಾಸಲ್ಲ, ಸುಮ್ಮನೆ ಕ್ಲೋಸ್ ಮಾಡಿರಾತಿ. ಇವ್ನು ಯಾಕನಯ್ಯಪ್ಪ ನೀನು 1 ರೂಪಾಯಿ ದುಡ್ಡು ತಗೊಂಡು ಕೊಟ್ಟಿಲ್ಲಕ್ಕ, 1 ರೂಪಾಯಿ ದುಡ್ಡಿಲ್ಲ ಇವಾಗ. ಅದಕ್ಕೆ ತಗೊಂಬಂದು ಕೊಡಪ್ಪ ದುಡ್ಡಿಲ್ಲ ಅಂತ ಹೇಳಿದಕ್ಕೆ ಅದಕ್ಕೆ ಬಂದುಬಿಡ್ತು. ಇವಾಗ ಹೆಂಡ್ತಿ ಹೆಂಡ್ತಿ ಎಷ್ಟು ಘನವಾಗಿ 20 ಲಕ್ಷ ದುಡ್ಡು ಇಕ್ಕವನೆ. ಇವನು ಏನಿದ್ರು ನಮ್ಮ ಹತ್ರ ನನಗೆ ಅಣ್ಣನ ತಾಗಿರೋದು ನಮ್ಮ ದುಡ್ಡೇನೆ ಖರ್ಚಾಗಿರೋದೇ ಹೊರತು ಇವನೇನು ತೊಗೊಂಬಂದಿಲ್ಲ. ನಾನು ಎಲ್ಲದಕ್ಕೂ ದುಡ್ಡು ಕೊಟ್ಟಿದ್ದೀನಿ.
ಇವಾಗ ನೋಡು, ನಿಂದು ಖರ್ಚಾಗಿರುತ್ತೆ. ಇವಾಗ ಜನ ಎಲ್ಲದಕ್ಕೂ ಇವನೇ ಏನು ಮಾಡ್ದ ಅನ್ನಂಗೆ ಆಗುತ್ತೆ. ಜನ ಇವಾಗ ಹೆಂಗೆ ಮಾತಾಡ್ತಾರೆ. ನಿನ್ನ ದುಡ್ಡು ಖರ್ಚಾಯ್ತು ಪಾಪ, ನಿನ್ನ ಗಂಡನೂ ದುಡ್ಡು ತೊಗೊಂಬಂದು ಕೊಟ್ಟವನೆ, ಅವನು ಪಾಪ ಹೆಂಗೆ ಕೆಲಸ ಮಾಡ್ತಾನೆ ಅಂಥದ್ರಲ್ಲಿ ಇವಾಗ ನೋಡಪ್ಪ ಹಿಂಗೆ ಮಗಳ ಜೀವನನೂ ಹಿಂಗೆ, ಮಗಳು ನೋಡಿದ್ರೆ ಹಿಂಗಾಯ್ತು ಅಂತ ಹೇಳಿ. ಅಯ್ಯೋ, ಜನಗಳಂತೂ ಇದು ಹೇಳತ್ಲಾಗಿ ಇಂತಿಂಥವ್ರು ಇರ್ತಾರೋ ಅನ್ಸುತ್ತೆ. ಸುಮ್ಮ ಸುಮ್ಮನೆ ಜಗಳ, ಸುಮ್ಮ ಸುಮ್ಮನೆ ಜಗಳ. ರಾತ್ರಿಯಿಂದನೂ ಏನು ಹಂಗೇನೆ ಹಿಂಗೆ ಊದ್ಕೊಂಡು ಜಗಳ ಮಾಡೋಕ್ಕೆ ಸುಮ್ಮ ಸುಮ್ಮನೆ. ಬಿಡು, ಹೋಗ್ಲೇಳೆ ಏನು ಯಾಕೋ ಡುಬು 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 ಅಂತ ಇದ್ದಾನೆ. ನಾನು ಸ್ವಲ್ಪ ಹತ್ರಕ್ಕೆ ಬಿಡ್ಕೊಂಡಿಲ್ಲ. ಮಾತಾಡ್ಸೋದಾಗಲಿ ಆ ಥರ ಎಲ್ಲ ಜಾಸ್ತಿ ಮಾತಾಡೋಕೆ ಹೋಗಿಲ್ಲ, ಪಕ್ಕದಲ್ಲಿ ಕುಂಡ್ರಿಸ್ಕೊಂಡಿಲ್ಲ. ಅದಕ್ಕೇನೆ ಸ್ವಲ್ಪ ಅವನಿಗೆ ಸಿಟ್ಟು ಬಂದ್ಬಿಟ್ಟೈತೆ ರಾತ್ರಿಯಿಂದ ಡುಬು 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 ಡುಬು. ಅದಕ್ಕೆ ಏನು ಹಂಗೇನೆ ದುಡ್ಡು ತೊಗೊಂಬಂದು ಕೊಟ್ಟಿಲ್ಲ ಅಂತ ಜಗಳ ಮಾಡ್ತಾಳೆ. ಹ್ಞೂ, ದುಡ್ಡು ಬೇಕೇ ಬೇಕಲ್ಲ, ತೊಗೊಂಬಂದು ಕೊಡಬೇಕಲ್ಲ, ನೋಡ್ಕೊಂತೀನಿ ಅಂತ ಕರ್ಕೊಂಬಂದ್ಮೇಲೆ ತೊಗೊಂಬಂದು ಕೊಡಬೇಕಲ್ಲ ದುಡ್ಡ, ತೊಗೊಂಬಂದು ಕೊಟ್ಟಿಲ್ಲ. ಅದಕ್ಕೆ ನಾನು ಕೇಳಿದೆ, ಅದಕ್ಕೆ ಹೋಗೋದನ್ನು ಬರ್ತಾನೆ ಅವನೇನು ಎಲ್ಲೂ ಹೋಗಲ್ಲ, ಸುಮ್ಮನೆ ಸಿಟ್ಟಲ್ಲಿ ಹೋಗಿರ್ತಾರೆ, ಬಂದೇ ಬರ್ತಾರೆ. ನೋಡ್ತಾ ಇರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.